ಕರ್ನಾಟಕ ಸರ್ಕಾರ, ತಾಲೂಕಾ ಆಡಳಿತ ಜಮಖಂಡಿಯ ಸಹಯೋಗದೊಂದಿಗೆ ವಿವಿಧ ಎಲ್ಲ ತಾಲೂಕಿನ ಅಧಿಕಾರಿ ವರ್ಗದವರೇ ಹಾಗೂ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ಸಮಾಜದ ಎಲ್ಲ ಮುಖಂಡರುಗಳೇ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿವಸ ನಿಮಗೆಲ್ಲ ನಾವೆಲ್ಲ ಸೇರಿ ನವೆಂಬರ್ 11ನ್ನ ವೀರ ವನಿತೆ ಒನಕೆ ಓಬವ್ವ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಮುದ್ದು ವಿದ್ಯಾರ್ಥಿನಿ ಒನಕೆ ಓಬವ್ವನ ಒಂದು ಡೈಲಾಗನ್ನು ತಮ್ಮೆದುರು ಪ್ರಸ್ತುತಪಡಿಸಿದ್ಲು. ಬಹುಶಃ ನಮಗೆ ಪುಟ್ಟಣ್ಣ ಕಣಗಾಲ್ ಅವರು ನಾಗರಹಾವು ಸಿನಿಮಾ ಮಾಡಿರಲಿಲ್ಲ ಅಂತಂದ್ರೆ ನಮಗೆ ಒನಕೆ ಓಬವ್ವರ ಬಗ್ಗೆ ಯಾರಿಗೂ ಅದರ ಪರಿಚಯನೇ ಇರ್ತಿರ್ಲಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೇನೆ ನಮ್ಮ ಕರ್ನಾಟಕದ ಚರಿತ್ರೆ ಆರಂಭವಾಗೋದು ಕದಂಬರಿಂದ. ಕದಂಬರಿಂದ ಆರಂಭವಾಗಿರ್ತಕ್ಕಂತಹ ಕರ್ನಾಟಕದ ಚರಿತ್ರೆ ವಿಜಯನಗರದ ಕಾಲಕ್ಕೆ ಬಹಳ ವೈಭವಯುತವಾಗಿ ನಡೆದು 1565ರ ತಾಳಿಕೋಟೆ ಕದನದ ನಂತರ ವಿಜಯನಗರ ಸಾಮ್ರಾಜ್ಯ ಅವನತಿಯನ್ನು ಹೊಂದೈತಿ. ಅದು ಹೊಂದಿದ ಮೇಲೆ ವಿಜಯನಗರದ ಆಧೀನದಲ್ಲಿರ್ತಕ್ಕಂಥ ಪಾಳೆಗಾರರು, ಸಾಮಂತರು ಇವರೆಲ್ಲರೂ ಕೂಡಿ ತಾವು ಏನು ಪಾಳೆ ವಸೂಲು ಮಾಡ್ತಾ ಇದ್ರೋ ಆ ಪ್ರದೇಶದ ಒಂದು ಉಸ್ತುವಾರಿಯನ್ನು ತೆಗೆದುಕೊಂಡು ಸ್ವತಂತ್ರವಾಗಿರ್ತಕ್ಕಂಥ ಅಧಿಕಾರವನ್ನು ಪ್ರಾರಂಭ ಮಾಡ್ತಾರೆ. ಹಾಗೆ ಪ್ರಾರಂಭ ಮಾಡಿರ್ತಕ್ಕಂಥ ಹಂತದಲ್ಲಿ ನಮಗೆ ಯಲಹಂಕದ ನಾಡಪ್ರಭುಗಳು ಸಿಗ್ತಾರೆ. ಆಮೇಲೆ ಚಿತ್ರದುರ್ಗದ ಮದಕರಿ ನಾಯಕರ ಒಂದು ಪರಂಪರೆ ಕೂಡ ಸಿಗ್ತದೆ ನಿಮಗೆ. ಆ ನಾಯಕರು ಎಷ್ಟು ವಿಜಯನಗರದ ಮೇಲೆ ಕಾಳಜಿ ಮತ್ತು ಸ್ವಾಮಿನಿಷ್ಠೆಯನ್ನು ಹೊಂದಿದ್ರು ಅಂತಂದ್ರ, ವಿಜಯನಗರದ ಪರಂಪರೆಯಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಆಚರಣೆಗಳನ್ನು ಕೂಡ ನಾಯಕರ ಜವಾಬ್ದಾರಿಯನ್ನು ಕೊಡ್ತಾರೆ. ಅಷ್ಟು ಸ್ವಾಮಿ ನಿಷ್ಠೆ ಮೆರೆದಿರ್ತಕ್ಕಂಥ ಒಂದು ಪರಂಪರೆ ಅವ್ರದ್ದಾಗಿತ್ತು. ಹೀಗೆ ಮೆರೆದಿರ್ತಕ್ಕಂಥ ಹಂತದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೇನೆ 18ನೇ ಶತಮಾನದಲ್ಲಿ ವೀರ ಮದಕರಿ ನಾಯಕ ಅಂತ ತಿಳ್ಕೊಂಡು ಏನ್ ಬರ್ತಾರ, ಆ ಮದಕರಿ ನಾಯಕರ ಚರಿತ್ರೆ ಎಷ್ಟು ಬಹಳ ದೊಡ್ಡ ಪ್ರಮಾಣದ ಒಂದು ಚರಿತ್ರೆಯಾಗಿದೆ. ಅದನ್ನು ಹೊರತುಪಡಿಸಿದ್ರ ಕರ್ನಾಟಕದಲ್ಲಿ ನಮಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ರಾಜವಂಶಸ್ಥೆಯಾಗಿದ್ಲು, ದೇಸಾಯಿ ಮನೆತನದ ಹೆಣ್ಮಗಳಾಗಿದ್ಲು, ರಾಜ್ಯಭಾರ ಮಾಡಿದ್ಲು. ಜೋಡಿಸಿ ಅದರ ಮೂಲಕ ಒಳಗೆ ಕಳಿಸಿ ಈ ಕೋಟೆಯ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಳ್ಬೇಕು ಅಂತ ತಿಳ್ಕೊಂಡು ಪ್ರಯತ್ನ ಮಾಡ್ತಿರ್ತಾರೆ.
ಆ ಹಿನ್ನೆಲೆಯಲ್ಲಿ ಜನ ಒಳಗೆ ಬರುವಂತ ಕಾರ್ಯ ಆಗ್ಬಿಡ್ತೈತಿ. ಆಗ ನಿಮಗೆ ಇನ್ನೊಂದು ಬಹಳ ಮುಖ್ಯ ಅಂತಂದ್ರೆ, ಮುದ್ದ ಹನುಮೇಗೌಡರು ಅವರು ಕೋಟೆಯ ಮೇಲ್ಭಾಗದಲ್ಲೇ ವಾಸ ಮಾಡ್ತಾ ಇದ್ರು. ಎಲ್ಲೆಲ್ಲಿ ತಮಗೆ ಒಂದು ಪಹರೆ ಮಾಡುವಂತ ಒಂದು ಸ್ಥಾನ ಇತ್ತು, ಆ ಸ್ಥಾನದಿಂದ ಒಂದು 100, ಒಂದು 500 ಮೀಟರ್ ಅಲ್ಲೇನೆ ಅವರು ವಾಸಸ್ಥಾನ ಇತ್ತು. ಅಲ್ಲೇ ಅವರು ವಾಸಸ್ಥಾನ ಮಾಡ್ಕೋತಿದ್ರು. ಆ ಸಂದರ್ಭದಲ್ಲಿ ಊಟದ ಸಮಯದಲ್ಲಿ ಬರ್ತಾನೆ. ಇನ್ನೊಂದು ಬಹಳ ಮೆಚ್ಚಬೇಕು, ಆ ಸಂದರ್ಭದಲ್ಲಿ ಊಟಕ್ಕೆ ಬಂದಂತ ಸಂದರ್ಭದಲ್ಲಿ ಅವನಿಗೆಲ್ಲ ಊಟ ಬಡಿಸ್ತಾಳೆ. ಊಟ ಹಾಕಿದ ನಂತರ ಮತ್ತೆ ನೀರ್ ಇರಂಗಿಲ್ಲ. ನೀರ್ ತರಬೇಕು ಅಂತ ತಿಳ್ಕೊಂಡು ಹೊರಗೆ ಹೋಗ್ತಾಳೆ. ಹೊರಗೆ ಹೋದಂತ ಸಂದರ್ಭದಲ್ಲಿ ಏನೋ ಒಂದು ಸಪ್ಪಳ ಆಗ್ಬಿಡ್ತೈತಿ. ಏನೋ ಒಂದು ಸಪ್ಪಳ ಆದ ಬಳಿಕ ಏನೋ ಒಂದು ಗಡ್ಬಡ್ ನಡೆದಿದೆ ಅಂತ ತಿಳ್ಕೊಂಡು ಒಬ್ಬವ ಏನ್ ಮಾಡ್ತಾಳೆ ಅಂತಂದ್ರೆ ಆ ಕಡೆ ಈ ಕಡೆ ನೋಡ್ತಾಳ. ನೋಡಿ ಅವ್ರಿಗೆ ಮಾತ್ರ ಗೊತ್ತಿರ್ತೈತಿ.